ಲೇಸೆನಿಸಿಕೊಂಡು ಐದು ದಿನ ಬದುಕಿದರೇನು, ಲೇಸೆನಿಸಿಕೊಂಡು ನಾಲ್ಕು ದಿನ ಬದುಕಿದರೇನು, ಲೇಸೆನಿಸಿಕೊಂಡು ಮೂರು ದಿನ ಬದುಕಿದರೇನು, ಲೇಸೆನಿಸಿಕೊಂಡು ಎರಡು ದಿನ ಬದುಕಿದರೇನು, ಲೇಸೆನಿಸಿಕೊಂಡು ಒಂದು ದಿನ ಬದುಕಿದರೇನು, ಲೇಸೆನಿಸಿಕೊಂಡು ನಮ್ಮ ಕೂಡಲ ಸಂಗಮ ಶರಣರಲ್ಲಿ ಒಂದು ಕ್ಷಣ ಬದುಕಿದರೆ ಸಾಕು ಕೂಡಲ ಸಂಗಮ ದೇವ. ನಮ್ಮ ರಾಜ್ಯದ ಆದರ್ಶ ವ್ಯಕ್ತಿಗಳಲ್ಲಿ ಒಬ್ಬರಾಗಿರುವಂತಹ ಈ ಕಾರ್ಯಕ್ರಮದ ಮೂಲ ಕರ್ತೃವಾಗಿರುವಂತಹ ಜೀವನೋತ್ಸಾಹ ಅಂತಕ್ಕಂತಹ ಶಬ್ದಕ್ಕೆ ಮಾದರಿಯಾಗಿರುವಂತಹ ನಮಗೆ ಆತ್ಮೀಯರಾದ ಡಾಕ್ಟರ್ ಬಸವರಾಜ್ ದಿಂಡೂರವರ ಅಭಿನಂದನಾ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತಹ, ಇದೀಗ ತಾನೇ ಆಶೀರ್ವಚನವನ್ನು ನೀಡಿ ನಿರ್ಗಮಿಸಿರುವಂತಹ koppala ಗವಿಮಠ ಸಂಸ್ಥಾನದ ಪೂಜ್ಯರಲ್ಲಿ, ಹರಿಹರ ಪಂಚಮಸಾಲಿ ಪೀಠದ ಪೂಜ್ಯರಲ್ಲಿ, ಬಸವರಾಜ್ ದಿಂಡೂರವರ ಅಭಿಮಾನಿಗಳಾಗಿರುವಂತಹ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಸಂಸದರು ಆಗಿರುವಂತಹ ಬಸವರಾಜ ಬೊಮ್ಮಾಯಿ ಅವರೇ, ಬಹುಶಃ ಕ್ರಿಯಾಶೀಲತೆಗೆ ಒಂದು ಹೆಸರಾಗಿರುವಂತಹ ಮಾಜಿ ಸಚಿವರಾದ ಮುರುಗೇಶ್ ನಿರಾಣಿ ಅವರೇ, ಉಳಿದೆಲ್ಲ ಗೌರವಾನ್ವಿತ ಪ್ರತಿಯೊಬ್ಬ ಮುಖ್ಯ ಅತಿಥಿಗಳೇ, ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ಬಿ ಎಸ್ ಉಮಾಪತಿಯವರೇ, ಎಲ್ಲ ಮಹಾಜನಗಳೇ, ಮಾತೆಯರೇ ಹಾಗೂ ದಿಂಡೂರವರ ಪರಿವಾರವೇ, ದಿಂಡೂರವರು ನಮಗೆ ಪರಿಚಯ ಆಗಿ ಬಹಳ ವರ್ಷ ಆಯಿತು. ಬಹುಶಃ ಅವರಷ್ಟು ವಿಶೇಷ ಗುಣಗಳನ್ನ ಬೇರೆ ಕಡೆಗೆ ಹುಡುಕೋದು ಬಹಳ ಕಷ್ಟ ಅನ್ನುವಷ್ಟರ ಮಟ್ಟಿಗೆ ಅವರ ಚಿಂತನೆಗಳು, ಅವರ ಕ್ರಿಯಾಶೀಲತೆ ಬಹಳ ವಿಶೇಷವಾಗಿರುವಂತಹದ್ದು. ಅವರನ್ನು ನಾವು ಕಂಡ ಹಾಗೆ ನೀವೆಲ್ಲ ರೈತರಿದ್ರೆ ಗೊತ್ತಾಗತ್ತೆ ನಿಮಗ. ನಾ ಹೇಳುವ ಉದಾಹರಣೆ, ನಾವು ಹೊಲದಲ್ಲಿ ರಂಟಿ ಅಂತ ಬಳಸ್ತೀವಿ, ಕುಂಟಿ ಅಂತ ಬಳಸ್ತೀವಿ, ಬೇರೆ ಬೇರೆ ಉಪಕರಣಗಳ ಹೆಸರುಗಳು ನಿಮಗೆ ಗೊತ್ತಿದಾವೆ. ಆದ್ರೆ ನಾವು ಬಿತ್ತುವ ಪೂರ್ವದಲ್ಲಿ ಕೊನೆಗೆ ಒಂದನ್ನ ಆ ಹೊಲದಲ್ಲಿ ಬಳಸ್ತೇವೆ. ಅದು ಯಾವುದು ಅಂತಂದ್ರೆ ದಿಂಡು. ಆ ದಿಂಡನ್ನ ತಾವು ನೋಡಿರ್ಬೋದು. ಒಂದು ಹೊಲ ಬಹಳ ಸುಂದರ ಕಾಣಬೇಕಾಗಿತ್ತು ಅಂತಂದ್ರೆ ದಿಂಡ ಆಡ್ಬೇಕು. ದಿಂಡ ಆಡಿದ್ರೆ ಮಾತ್ರ ಹೊಲ ಬಹಳ ಚಂದ ಕಾಣ್ತೈತಿ. ನಮ್ಮ ಹಳ್ಳಿ ಜನ ಹೇಳುವುದು, ರೈತರು ಹೇಳುವ ಮಾತೇನಂದ್ರೆ ದಿಂಡ ಆಡಿದ ಹೊಲ ನೋಡುವ. ಯಾಕೆ ಈ ಮಾತು ಹೇಳಾಕತ್ತೀನಿ ಅಂತಂದ್ರ, ಹೊಲ ಚಲೋ ಆಗ್ಬೇಕಾಗಿತ್ತಂದ್ರ ದಿಂಡ ಆಡ್ಬೇಕು. ಈ ಪಂಚಮಸಾಲಿ ಸಮಾಜ, ಲಿಂಗಾಯತ ಸಮಾಜ ಬಹಳ ಚಂದ ಕಾಣಿದ್ದೆ. ಯಾಕಂದ್ರೆ ದಿಂಡೂರು ಅವರು ಬಹಳ ಕಡೆಗೆ ಆಡಿದ್ದಾರೆ. ಹಾಗಾಗಿ ಈ ಸಮಾಜ ಬಹಳ ಚಂದಾಗಿ ಪಂಚಮಸಾಲಿ ಸಮಾಜ ಒಗ್ಗಟ್ಟಾಗುವುದರಲ್ಲಿ, ಪಂಚಮಸಾಲಿ ಸಮಾಜ ಗಟ್ಟಿ ಆಗುವುದರಲ್ಲಿ, ಪಂಚಮಸಾಲಿ ಸಮಾಜಕ್ಕೆ ಒಂದು ಶಕ್ತಿ ಬರುವುದರಲ್ಲಿ ಒಂದು ಹಿಂದಿನ ದೊಡ್ಡ ಶಕ್ತಿ ಯಾರು ಅಂತಂದ್ರ ಈ ಸಮಾಜವನ್ನು ಹೊಲಕ್ಕೆ ದೊಡ್ಡ ದಿಂಡು ಅಂದ್ರೆ ದಿಂಡೂರವರು ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಗಮನಕ್ಕೆ ಹೇಳಲಿಕ್ಕೆ ಬಯಸ್ತೇನೆ. ಈ ಸಮಾಜದ ಬಗ್ಗೆ ಎಷ್ಟು ಕಳಕಳಿ ಅವರಿಗಿದೆ ಅನ್ನುವಂತಹದ್ದನ್ನ ಬಹಳ ಹತ್ತಿರದಿಂದ ನಾವು ಕಂಡವರಾಗಿದ್ದೇವೆ. ಒಬ್ಬ ವ್ಯಕ್ತಿ ಹುಟ್ಟಿದ ಮೇಲೆ ರಾಷ್ಟ್ರಕ್ಕೆ ಏನಾದ್ರೂ ಮಾಡಬೇಕು, ಅದು ಆಗಿಲ್ಲ ಅಂದ್ರೆ ರಾಜ್ಯಕ್ಕಾದ್ರೂ ಮಾಡ್ಬೇಕು, ಜಿಲ್ಲೆಗಾದ್ರೂ ಮಾಡ್ಬೇಕು. ಅದು ಯಾವುದೂ ಆಗಿಲ್ಲ ಅಂತಂದ್ರೆ ತಾನು ಯಾವ ಸಮಾಜದಲ್ಲಿ ಹುಟ್ಟಿದ್ದಾನೆ ಆ ಸಮಾಜಕ್ಕಾದ್ರೂ ಏನಾದ್ರೂ ಮಾಡ್ಬೇಕು. ಸಮಾಜಕ್ಕೆ ಏನು ಮಾಡಕ್ಕಾಗಿಲ್ಲ ಅಂದ್ರೂ ತಾವು ಹುಟ್ಟಿದ ಮನೆಗಾದ್ರೂ ಏನಾದ್ರೂ ಮಾಡ್ಬೇಕು. ಆ ಮನೆತನಕ್ಕೆ ಏನಾದ್ರೂ ಮಾಡಕ್ಕಾಗಿಲ್ಲ ಅಂದ್ರೂ ಕೂಡ ತನಗೆ ತಾನರ ಒಂದಿಷ್ಟು ಏನಾದ್ರು ಮಾಡಿಕೊಳ್ಳುವಂತಹ ಪ್ರಯತ್ನ ಮಾಡಬೇಕು. ಅದು ಜೀವನ. ಬಹುಶಃ ದಿಂಡೂರವರು ನಾನು ಕಂಡ ಹಾಗೆ ಅವರು ತಮಗೆ ಏನೂ ಮಾಡಿಕೊಂಡಿಲ್ಲ, ಆದ್ರೆ ತಾವು ಯಾವ ಸಮಾಜದಲ್ಲಿ ಹುಟ್ಟಿದ್ದಾರೆ ಸಮಾಜಕ್ಕೆ ಎಲ್ಲವನ್ನೂ ಮಾಡಿದ್ದಾರೆ ಅನ್ನುವಂತಹ ಅಭಿಮಾನದ ಮಾತನ್ನ, ಒಂದು ಸತ್ಯವಾದ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಹಳಷ್ಟು ಖುಷಿ ಅನಿಸ್ತದೆ. ಈ ಕಾರ್ಯಕ್ರಮ ಇಟ್ಟುಕೊಂಡು ಕೂಡಲೇ ಅವರು ನಮಗೆ ಮಾಹಿತಿ ಕೊಟ್ಟರು, ನೀವು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ. ಬರ್ತೀವಿ ಅಂತ ಹೇಳಿದ್ವಿ ನಾವು. ಅವ್ರು ಎಷ್ಟು ಶಿಸ್ತು ಅಂತಂದ್ರೆ ಬರ್ತೀವಿ ಅಂತ ಹೇಳಿದಾಕ್ಷಣ ಬಿಡ್ಲಿಲ್ಲ. ಒಂದಿಷ್ಟು ಜನ shiratti ಹಿರಿಯರನ್ನ ನನಗೆ ಆರಾಮಿಲ್ಲ, ನಾನೇ ಬರ್ಬೇಕಾಗಿತ್ತು, ಅಜ್ಜವ್ರಿಗೆ ಹೋಗಿ ನೀವು ಆಮಂತ್ರಣ ಮಾಡಿ ಫೋಟೋ ಹಾಕ್ಬೇಕು ನನಗ.
ಆ ಫೋಟೋ ಕಳಿಸ್ಬೇಕಂತ ಹೇಳಿದಾಗ ಅವ್ರು ಇದ್ದಿದ್ದಿಲ್ಲ ಅಂದ್ರೆ ಆಸ್ಪತ್ರೆಯಲ್ಲಿ. ನಾವು ಅವ್ರಿಗೊಂದು ಮಾತಂದ್ವಿ, ನಿಮ್ಮ ಪರಿಪೂರ್ಣ ಆರೋಗ್ಯದ ನಂತರ ಈ ಕಾರ್ಯಕ್ರಮ ಇಟ್ಟುಕೊಂಡ್ರು ಚಲೋ ಆಗುತ್ತಲ್ಲ, ಇಷ್ಟ ಅನಾರೋಗ್ಯದಲ್ಲಿ ಆಸ್ಪತ್ರೆಯಲ್ಲಿ ಇದ್ದೂ ಕೂಡ ಯಾಕೆ ಈ ಕಾರ್ಯಕ್ರಮ ಇಟ್ಟುಕೊಂಡಿರಿ, ಪೂರ್ಣ ಆರಾಮಾಗ್ಬೇಕು ನೀವು ಅಂತ ಒಂದು ಮಾತನ್ನ ಹೇಳಿದ್ರೆ ಅದು ಎಂತಹ ಅದ್ಭುತ ಶಕ್ತಿ ಆ ಮನುಷ್ಯ ಪುಣ್ಯಾತ್ಮಕಂದ್ರೆ, ಅಜ್ಜವ್ರ ಆ ಕಾರ್ಯಕ್ರಮದ ತಾರೀಕಿನ ಹಿಂದಿನ ದಿವಸ ನಾ ಗ್ಯಾರಂಟಿ ಡಿಸ್ಚಾರ್ಜ್ ಆಗ್ತೀನಿ, ನೂರಕ್ಕೆ ನೂರು ಗಟ್ಟಿಯಾಗಿರ್ತೀನಿ, ನನಗೆ ಅದು ಖಾತ್ರಿ ಐತೆ ಅಂತ ಹೇಳಿದ್ರು ಅವರು. ಏನದು ಆ ಮನಸ್ಥಿತಿ ಅಂತ. ಹಿಂದೆ koppalದ ಶ್ರೀಗಳು ಹೇಳಿದ ಹಾಗೆ ಕೋಮಾದೊಳಗೆ ಹೋಗಿದ್ರು, ಕೋಮಾದಾಗ ಹೋಗಿ ಹೊಳ್ಳಿ ಬಂದವರು. ಈಗ ನಿನ್ನೆ ಎಲ್ಲಿಂದ ಬಂದಾರಪ್ಪ ಅಂತಂದ್ರೆ ಅವ್ರು ಮನೆಯಿಂದ ಬಂದಿಲ್ಲ, ಆಸ್ಪತ್ರೆಯಿಂದ ಬಂದಾರ. ಈ koppalದಲ್ಲಿ ಒಬ್ರು ಹಿರಿಯ ಯಜಮಾನರಿದ್ರು, ತಾವು ಯಾರು ನೋಡಿರೋ ಇಲ್ಲ ಗೊತ್ತಿಲ್ಲ, koppalದವ್ರಿಗೆ ಗೊತ್ತದು. ಅಪ್ಪಯ್ಯನವರಂತ ಮಠದಾಗ ಜ್ಯೋತಿಷ್ಯ ಹೇಳ್ಕೊಂಡಿದ್ರಿ ಈ ಗವಿ ಮಠದಾಗ. ತಾವೆಲ್ಲರೂ ನೆನಪಿಗೆ ಇಟ್ಕೋಬೇಕಿದ್ದು, ಚರಿತ್ರೆ ಹೇಳಕತ್ತಿಲ್ಲ, ನಿಮಗೂ ಬಳಕೆ ಆಗುವ ಒಂದು ಉದಾಹರಣೆಯನ್ನ ಹೇಳ್ತಾ ಇದ್ದೇವೆ. ಆ ಅಪ್ಪಯ್ಯನವರು ತೊಂಬತ್ತಾರು ವರ್ಷ ಬದುಕಿದ್ರು. ಇದೇ ಮಠದಲ್ಲಿ ಯಾರಿಗಾದ್ರೂ ಬಂದವರಿಗೆ ಜ್ಯೋತಿಷ್ಯ ಪಂಚಾಂಗ ಹೇಳೋ ಕೆಲಸ ಮಾಡ್ತಿದ್ರು. ಅವರಿಗೆ ಎಡಗಡೆ ಹಾರ್ಟ್ ಅಟ್ಯಾಕ್, ಎಡಗಡೆ ಲಕ್ವ ಆಯ್ತು, ಬಲಗಡೆ ಲಕ್ವ ಆಯ್ತು, ಏನೂ ಆಗ್ಲಿಲ್ಲ, ಮತ್ತು ಅಡ್ಡಾಡಕತ್ತಿದ್ರು. ಬ್ರೈನ್ ಹೆಮರೇಜ್ ಆಯ್ತು ಒಂದ್ ಎರಡು ಮೂರು ಸಾರಿ, ಮತ್ತು ಅಡ್ಡಾಡಕತ್ತಿದ್ರು. ಅವ್ರಿಗೆ ಕ್ಯಾನ್ಸರ್ ಆಯ್ತು, ಮತ್ತು ಆರಾಮಾಗಿ ಅಡ್ಡಾಡಕತ್ತಿದ್ರು. ಒಂದ್ ನಾಲ್ಕೈದು ಸರಿ ಹಾರ್ಟ್ ಅಟ್ಯಾಕ್ ಆಯ್ತು, ಮತ್ತು ಆರಾಮಾಗಿ ಅಡ್ಡಾಡಕತ್ತಿದ್ರು. ನಾ ಅವ್ರ ಮೇಲೆ ಬಹಳ ಪ್ರೇಮ ಇದ್ದೆ. ನಾ ಹೋಗಿ ಕೇಳಿದೆ, ಒಟ್ಟ ಏನ್ರಿ ನಿಮ್ ಉದ್ದೇಶ ಸಾಯಬಾರ್ದು ಅಂತ ಐತೆ ಅಂತ ಕೇಳಿದ್ದೆ ನಾನು. ಅವ್ರ ಅಪ್ಪಯ್ಯನವ್ರು ನಾ ಕೇಳಿದ್ದು, ನೀವು ಸಾಯಬಾರ್ದು ಅಂತ ಐತೇನೋ ಅಂತ ಕೇಳಿದೆ. ಕ್ಯಾನ್ಸರ್ ಆದ್ರೆ ಸಾಯವಲ್ರಿ, ಹಾರ್ಟ್ ಅಟ್ಯಾಕ್ ಆದ್ರೆ ಸಾಕ ಸಾಯವಲ್ರಿ, ಲಕ್ವ ಹೊಡೆದ್ರೆ ಸಾಯವಲ್ರಿ, ಒಟ್ಟ ಸಾಯಕ ತಯಾರಿರಲ್ಲ ಉದ್ದೇಶ ಏನು ಅಂತ ಕೇಳಿದೆ. ಇಷ್ಟೆಲ್ಲ ರೋಗಗಳು ಬಂದ ಮೇಲೆ ಬದುಕಕ್ಕೆ ಹೆಂಗೆ ಸಾಧ್ಯ ಅಂತ ಅವ್ರೊಂದು ಮಾತು ಕೇಳಿದಾಗ ಆ ಅಪ್ಪಯ್ಯನವ್ರು ನನಗೊಂದು ಮಾತನ್ನ ಹೇಳಿದ್ರು, ಅಜ್ಜವ್ರ, ಯಾವುದೇ ರೋಗಗಳು ಬರ್ತಾ ಇರೋದು ಈ ದೇಹಕ್ಕೆ ಬರಾಕತ್ತೇವ ಹೊರತಾಗಿ ನನ್ನ ಮನಸ್ಸಿಗೆ ಬಂದಿಲ್ಲ ಇನ್ನೂ ಒಂದು ರೋಗ ಅಂತ ಒಂದು ಮಾತನ್ನ ಹೇಳಿದ್ರು. ಯಾವಾಗ ಮನಸ್ಸಿಗೆ ರೋಗ ಬರ್ತೈತಿ ಅವಾಗ ನಾವು ಬದುಕೋದಿಲ್ಲ, ದೇಹಕ್ಕೆ ಯಾವ ರೋಗ ಬಂದ್ರು ಕೂಡ ನಾವು ಸಾಯೋದಿಲ್ಲ. ಅಂದ್ರೆ ನಾವು ತಿಳ್ಕೋಬೇಕು, ಜೀವನದಲ್ಲಿ ಉತ್ಸಾಹವನ್ನು ಇಟ್ಟುಕೊಂಡಿದ್ದೇ ಕರೆ ಆದ್ರೆ, ವಿಶ್ವಾಸವನ್ನು ಇಟ್ಟುಕೊಂಡಿದ್ದೇ ಕರೆ ಆದ್ರೆ ಯಾವ ರೋಗವನ್ನಾದ್ರೂ ಜಯಿಸಬಹುದು ಅನ್ನೋದಕ್ಕೆ ಈ ರಾಜ್ಯದೊಳಗೆ ನಾನು ಇಬ್ಬರನ್ನು ಕಂಡಿದ್ದೆ. ಒಂದು ಅಪ್ಪಯ್ಯನವರು, ಅದನ್ನು ಬಿಟ್ಟರೆ ಬಸವರಾಜ್ ದಿಂಡೂರವರು ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಅಭಿಮಾನ ಅನಿಸುತ್ತೆ ಅಂತಕ್ಕಂತಹ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ರಾಜ್ಯದ ಯಾವುದೇ ದೊಡ್ಡ ವ್ಯಕ್ತಿಗಳ ಚರಿತ್ರೆಯನ್ನು ಓದಿಕೊಂಡಾಗ ಅವರೆಲ್ಲರೂ ಮನಿಮುಖಿಯಾಗಿರ್ಲಿಲ್ಲ, ಸಮಾಜಮುಖಿಯಾಗಿದ್ರು ಅನ್ನೋದು ಗೊತ್ತಾಗ್ತದೆ. ಈ ಕಾಲದಲ್ಲಿ ಎಲ್ಲರೂ ಇಂಗ್ಲಿಷ್ ಮನಿಮುಖಿಯಾಗಿದ್ದಾರೆ.
ಇಂಗ್ಲಿಷ್ ನೊಳಗೆ ಮಣಿ ಅಂದ್ರೆ ಏನಂತ ಗೊತ್ತಾಗುತ್ತೆ ನಿಮಗೆಲ್ಲ. ಆದ್ರ ಸಮಾಜಮುಖಿ ವ್ಯಕ್ತಿಗಳನ್ನು ಹುಡುಕೋದು ಕಷ್ಟ. ಅಂತಹ ಕಾಲದಲ್ಲಿ ಸಮಾಜಮುಖಿಯ ಒಂದು ಜೀವನೋತ್ಸಾಹದ ಕಾರ್ಯಕ್ರಮದಲ್ಲಿ ನಾವು ಇವತ್ತಿನ ದಿವಸ ಪಾಲ್ಗೊಂಡಿದ್ದೇವೆ ಅನ್ನುವಂಥದ್ದು ಹೆಮ್ಮೆ ನಮ್ದು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಕೆಲವು ಸಾರಿ ನೊಂದಾಗ ಒಂದಿಷ್ಟು ಒಳ್ಳೆಯ ಮಾತುಗಳನ್ನ ಹೇಳಬೇಕಾಗಿರುವಂತಹದ್ದು ಒಳ್ಳೆಯವರ ಹಿರಿಯರ ಕೆಲಸ. ಇಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಕೂತಾರೆ. ನನ್ನ ಮೇಲೆ ಬಹಳಷ್ಟು ಕ್ರಿಮಿನಲ್ ಕೇಸುಗಳನ್ನು ದಾಖಲು ಮಾಡಿದ್ರು, ನನ್ನ ಮೇಲೆ ದಾಖಲು ಮಾಡಿದ್ರು. ಅವು ಅಂದಾಜು ಹದಿನೈದು ಕ್ರಿಮಿನಲ್ ಕೇಸುಗಳಿದ್ದು, ಹದಿನೈದು ಕ್ರಿಮಿನಲ್ ಕೇಸುಗಳನ್ನು ನನ್ನ ಮೇಲೆ ದಾಖಲು ಮಾಡಿದಾಗ ಬಸವರಾಜ ಬೊಮ್ಮಾಯಿ ಅವರು ಸೋಮಣ್ಣ ಬೇವಿನ ಮರದವರಿಗೆ ಆತ್ಮೀಯರು, ಮತ್ತು ಬಸವರಾಜ ನಮ್ಮ ಬಸಣ್ಣ ದೇವ ಹೆಡೆ ಹೆಡಿಕೊಂಡ, ಬಸವರಾಜ ಹೆಡಿಕೊಂಡ, ಸೋಮಣ್ಣ ಬಸವರಾಜ ಅರವಗೊಂಡ, ಸೋಮಣ್ಣ ಬೇವಿನ ಮರದು ಮತ್ತು ಮಲ್ಲಿಕಾರ್ಜುನ ನಾಗರಾಜ ಕಡ್ಕೋಳ್ ಅಂತೇಳಿ ಇವರು ಮೂರು ಮಂದಿ ಇವ್ರಿಗೆ ಬಹಳ ಆತ್ಮೀಯರು. ಆ ಮೂರು ಮಂದಿ ಥ್ರೂ ಬಸವರಾಜ ಬೊಮ್ಮಾಯಿ ಅವರು ಅಂದ್ರೆ ಒಂದು ಒಳ್ಳೆ ಮಾತು ನಮ್ಮನ್ನು ಹೆಂಗ ಬದಲಾವಣೆ ಮಾಡುತ್ತೆ, ಆಡ್ಬೇಕು ಒಳ್ಳೆ ಮಾತುಗಳನ್ನು ಅನ್ನೋದಕ್ಕೆ ಹೇಳಾಕತ್ತೀನಿ ಈ ಮಾತು. ಆ ಮೂರು ಜನರಿಗೆ ಇವ್ರು ಹೇಳಿ ಕಳಿಸಿದ್ರು, ನಾನು ಅಜ್ಜವ್ರು ನೋಡ್ಬೇಕು, ಅವ್ರು ಏನಿದಾರ. ಆ ಟೈಮ್ನಲ್ಲಿ ಆಯ್ತು ಅಂತ ಹೇಳಿ ಒಂದ್ ಕಡೆ ಕೂಡುನು ಅಂತ ನಿರ್ಣಯ ಮಾಡಿದ್ವಿ. ಎಲ್ಲಿ ಕೂಡಿದ್ವಿ ಅಂದ್ರೆ ನಾಗರಾಜ ಕಡ್ಕೋಳ್ ಅವ್ರ ಮನೆಯೊಳಗೆ ಹಾವೇರಿ ಒಳಗೆ ಕೂಡಿದ್ವಿ. ಆ ಕೂಡಿದಂತಹ ಸಂದರ್ಭದಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಏನ್ ಹೇಳಿದ್ರು ಅಂತಂದ್ರೆ, ಅಜ್ಜವ್ರು ಇಷ್ಟೆಲ್ಲ ಕೇಸುಗಳು ನಿಮ್ಮ ಮೇಲೆ ದಾಖಲಾಗ್ಯಾವಲ್ಲ, ನೀವು ನೊಂದುಕೊಳ್ಬೇಕಾದ ಅವಶ್ಯಕತೆ ಇಲ್ಲ. ಆದ್ರೆ ಒಂದು ಮಾತನ್ನ ನಾನು ನಿಮಗೆ ಹೇಳಕ್ ಬಯಸ್ತೀನಿ ಅಂದ್ರು. ಬಹಳ ಮಾತುಗಳನ್ನ ಹೇಳಿದ್ರು, ಅವ್ರ ಕಣ್ಣಾಗ ನೀರು ಬಂದು ಅವರು ನಿಮ್ಮ ಮೇಲೆ ಹಾಕಿದ ಕೇಸುಗಳನ್ನು ನೋಡಿ ನನಗೆ ದುಃಖ ಬರ್ತಾ ಇದೆ ಅಂತೇಳಿ ಅವ್ರ ಕಣ್ತುಂಬ ನೀರು ತಗೊಂಡ್ ಬಂದು ಬಹಳ ಹೊತ್ತು ಕಣ್ಣೀರ್ ಹಾಕಿದ್ರು. ನಾನೇ ಕಣ್ಣೀರ್ ಹಾಕ್ತಾ ಇಲ್ಲ, ನೀವು ಹಾಕ್ತಿರ್ಲ ಅಂತ ನಾನಂದೆ, ನಂಗೆ ಬಹಳ ನೋವಾಗೈತಿ ಅಂತ ಒಂದು ಮಾತನ್ನ ಹೇಳಿದ್ರು. ಅದನ್ನೆಲ್ಲ ಹೇಳ್ಕೊಂತ ಒಂದು ಮಾತು ಚಲೋ ಏನ್ ಹೇಳಿದ್ರು ಅಂದ್ರೆ, ನಿಮ್ಮ ಮೇಲೆ ಇಷ್ಟು ಕೇಸುಗಳು ಯಾಕಾಗ್ಯಾವ ಅಂತಂದ್ರೆ ನಿಮ್ಮ ಇತಿಹಾಸ ಸೃಷ್ಟಿ ಆಗ್ತಾ ಇದೆ, ಅದಕ್ಕಾಗಿ ಇಷ್ಟು ಕೇಸುಗಳು ದಾಖಲಾಗ್ಯಾವ ಅಂತ ಒಂದು ಮಾತನ್ನು ಹೇಳಿದ್ರು. ಏನ್ರಿ ಇತಿಹಾಸ ಸೃಷ್ಟಿ ಆಗೈತೆ ಅಂದ್ರೆ ಏನು ಅಂತ ನಾ ಕೇಳಿದೆ. ಇತಿಹಾಸ ಸೃಷ್ಟಿ ಅಂದ್ರೆ ಏನು ಅಂತ ಕೇಳಿದ ಕೂಡಲೇ ಅವ್ರು ಹೇಳಿದ್ರು, ಯಾವಾಗಲೂ ಮುಂದೆ ನಿಮ್ ಚರಿತ್ರೆ ಬರೀಬೇಕಾದ್ರ ಏನೇನು ದಾಖಲಾತಿಗಳು, ಏನೇನು ಘಟನೆಗಳು, ಏನೇನು ಕಾರ್ಯಗಳು ಇವೆಲ್ಲವೂ ಒಬ್ಬ ವ್ಯಕ್ತಿಗೆ ಬೇಕಾಗ್ತಾವ. ರಾಮಾಯಣ ಯುದ್ಧ ಆಗಿದ್ದಕ್ಕಾಯ್ತು, ಮಹಾಭಾರತ ಯುದ್ಧ ಆಗಿದ್ದಕ್ಕಾಯ್ತು, ಹಂಗ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ವಿಚಿತ್ರ ಘಟನೆಗಳು ಬಂದು ಬಂದು ಹೋಗಬೇಕು ಅನ್ನುವಂತಹ ಕೆಲವು ಮಾತುಗಳನ್ನು ಹೇಳಿದ್ರು. ಆ ಇಪ್ಪತ್ತೊಂದು ತಿಂಗಳದ ಆ ಒಂದು ಕಾನೂನು ಸಂಘರ್ಷದಲ್ಲಿ ನಾನೇನಾದ್ರೂ ನೆಮ್ಮದಿಯಾಗಿದ್ರೆ ಬಸವರಾಜ ಬೊಮ್ಮಾಯಿ ಅವರು ಒಂದು ಮಾತು ಇತಿಹಾಸ ಸೃಷ್ಟಿ ಆಗ್ತಾ ಇದೆ. ಇದು ಒಂದು ಮಾತು.
ಅಂದ್ರೆ ನಾವು ವಿಚಾರ ಮಾಡಬೇಕು, ಕೆಲವು ಸಾರಿ ಒಂದು ಒಳ್ಳೆಯ ಮಾತು ಒಬ್ಬ ಮನುಷ್ಯನ ನೂರು ಸಮಸ್ಯೆಗಳನ್ನ ದೂರ ಮಾಡಿ ಅವನಿಗೆ ಜೀವನಕ್ಕೊಂದು ಉತ್ಸಾಹವನ್ನ ಕೊಡುತ್ತೆ ಅಂತಕ್ಕಂತಹ ಒಂದು ಮಾತು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳಿಕ್ಕೆ ಖುಷಿ ಅನ್ಸುತ್ತೆ. ಇನ್ನೊಂದು ಒಂದು ಮಾತು ಯಂಡಮೂರಿ ವೀರೇಂದ್ರನಾಥ್ ಅವರು. ಯಂಡಮೂರಿ ವೀರೇಂದ್ರನಾಥ್ ಬಹಳ ದೊಡ್ಡ ಚಿಂತಕರು. ಅವ್ರು ಏನ್ ಹೇಳ್ತಾರೆ ಅಂತಂದ್ರ ಬಹಳ ಅದ್ಭುತವಾದ ಒಂದು ಮಾತನ್ನ ಹೇಳ್ತಾರೆ. ನಿಮ್ಗೆ ಯಾರಾದ್ರೂ ಸೇರ್ತಾ ಇಲ್ಲ, ತಿರಸ್ಕರಿಸ್ತಾ ಇದ್ದಾರೆ ಅನ್ನುವಂತಹ ನೋವಿದ್ರೆ ಹೇಳೋ ಮಾತೇನವ್ರದು ಅಂತಂದ್ರೆ, ನಿನ್ನನ್ನು ಎಲ್ಲರೂ ತಿರಸ್ಕರಿಸಲಿ, ನಿನ್ನನ್ನು ಎಲ್ಲರೂ ತಿರಸ್ಕರಿಸಲಿ, ಅದು ನಿನ್ನ ತಪ್ಪಲ್ಲ, ನಿನ್ನನ್ನು ಅರಿಯಲಾರದ ಅವರ ಅಜ್ಞಾನ ಅಂತ ಯಂಡಮೂರಿ ವೀರೇಂದ್ರನಾಥ್ ಹೇಳ್ತಾರೆ. ತಮಗೆ ನಾನು ಹೇಳೋದಿಷ್ಟೇ, ದಿಂಡೂರವರ ಅಭಿನಂದನಾ ಸಮಾರಂಭದಲ್ಲಿ ನಿಮ್ಮನ್ನು ಯಾರಾದ್ರೂ ನೋಯಿಸ್ತಾ ಇದ್ದಾರಂತಂದ್ರೆ ನಿಮ್ಮ ಬಗ್ಗೆ ಅವರಿಗೆ ಗೊತ್ತಿಲ್ಲ ಅಂತ ಹೇಳಿ ನೀವು ತಿಳ್ಕೊಂಡು ಬಿಟ್ರೆ ಬಹಳ ಖುಷಿಯಾಗಿರ್ತೀರಿ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಗೆಲ್ಲರಿಗೂ ಹೇಳಲಿಕ್ಕೆ ಬಹಳ ಖುಷಿ ಅನ್ಸುತ್ತೆ. ನಮ್ಮ ಬಸವರಾಜ್ ದಿಂಡೂರವರ ಶ್ರೀಮತಿ ಅವ್ರನ್ನ ಕರೆದಿವಿ ನಾವಿಲ್ಲಿ, ಬರ್ರಿ ಅವ್ರ ಮಕ್ಕಳು ಕುಂದ್ರ ಬರ್ರಿ ಅಂತ ಕರೆದ್ವಿ. ಯಾಕೋ ಅವ್ರು ಇಲ್ಲ ಬಿಡ್ರಿ, ಅವ್ರೊಬ್ಬರೇ ಕರ್ಕೊಂಡ್ ಬರ್ತೀರಿ, ಕರ್ಕೊಂಡ್ ಬರ್ರಿ, ನಂಗೆ ಬಹಳ ಖುಷಿ ಆಗುತ್ತೆ. ಬಾರ್ ಇಲ್ಲಿ ಒಂದ್ ನಿಮಿಷ. ಆಗಾಗ ಸುತ್ತು ನಾವು ಸೊನ್ನೆ ಮಾಡಾಕತ್ತಿದ್ವಿ, ಕಳಿಸಿದ್ವಿ. ಉದ್ದೇಶ ಇಷ್ಟ, ಅವ್ರ ಮದುವೆಯಾಗ ನಾವು ಹೋಗಿದ್ದಿಲ್ಲ, ಅವ್ರು ಎಡಕ ಬಲಕ ಅಥವಾ ಬಲಕ ಎಡಕ ಕುಂತಿದ್ ನಾವು ನೋಡಿದ್ದಿಲ್ಲ. ಈಗ ಅವ್ರು ಕುಂದ್ರಲಿ ಸೋಮಣ್ಣ ದಿಂಡೂರ್ ಅವ್ರು ಕಂಡಾರ, ಆದ್ರೆ ಶ್ರೀಮತಿ ದಿಂಡೂರ್ ಅವ್ರು ನಮಗೆ ಒಟ್ಟ ಕಂಡಿಲ್ಲ. ಇಬ್ಬರಿಗೂ ಆರಾಮಿದ್ದಿಲ್ಲ, ಇಬ್ಬರು ಆರಾಮಾಗಿ ಬಂದಿದ್ದಾರೆ. ಪರಮಾತ್ಮ ಅವ್ರಿಗೆ ಒಂದು ನೂರು ವರ್ಷ ಆಯುಷ್ಯವನ್ನ ಕೊಡ್ಲಿ, ಅವರು ಗಟ್ಟಿಯಾಗಿರ್ಲಿ ಅನ್ನುವಂತಹ ಪ್ರಾರ್ಥನೆಯನ್ನ ಮಾಡೋಣ. ಯಾಕೆ ಅಂತಂದ್ರೆ ಸಂಸಾರಿಗಳು ಯಾವಾಗಲೂ ಹೆಂಡತಿಯನ್ನು ಮಕ್ಕಳು ಕರ್ಕೊಂಡು ಕುಂದ್ರಿಸ್ಕೋಬೇಕು. ನೀವ್ ಯಾರಾದ್ರೂ ಗಂಡ್ಮಕ್ಳು ಅದಿರಲ್ಲ, ನಿಮ್ದು ಏನಾದ್ರೂ ಕಾರ್ಯಕ್ರಮ ಮಾಡುವಾಗ ನಿಮ್ ಹೆಂಡತಿ ಮಕ್ಕಳು ಕರ್ಕೊಂಡು ಕುಂದಿರ್ಲಿಲ್ಲ ಅಂದ್ರೆ ಅರ್ಧ ಆಗಿಲ್ಲ ಅಂತ, ಪೂರ್ಣ ಆಗಿಲ್ಲ. ದಿಂಡೂರ್ ಅವರನ್ನು ಬಹಳ ಇಡೀ ರಾಜ್ಯನ ನೋಡಿದೆ, ಅವ್ರ ಶ್ರೀಮತಿ ಅವರು ನೋಡಿಲ್ಲ. ಅವ್ರು ನೋಡಿದಾಗ ನನಗನಿಸಿತಿ ಗಂಡ ಹೆಂಡತಿ ಸಂಸಾರಿಗಳು ಹೆಂಗಿರ್ಬೇಕು ಅನ್ನೋದಕ್ಕೆ ನಂದೊಂದು ಉದಾಹರಣೆ ಇದೆ. ಅದು ಯಾವುದು ಅಂತಂದ್ರೆ, ಈಗ ನಾವೆಲ್ಲರೂ ಗಾಡಿಗಳನ್ನು ಹತ್ತಿಕೊಂಡು ಬಂದಿದೀವಲ್ಲ, ಆ ಗಾಡಿ ಹತ್ತಿಕೊಂಡು ಬಂದಿದೀವಲ್ಲ, ಅದಕ್ಕೆ ಏನಿರ್ತದ? ಗಾಲಿ ಇರ್ತೈತಿ. ಗಾಲಿ ಒಳಗೆ ಏನೇನ್ ಇರ್ತೈತಿ? ಒಂದು ಟೈರ್ ಇರ್ತೈತಿ, ಟೈರ್ ಒಳಗ ಒಂದು ಟ್ಯೂಬ್ ಇರ್ತೈತಿ, ಟ್ಯೂಬಿನೊಳಗ ಗಾಳಿ ಇರ್ತೈತಿ. ಇವು ಮೂರು, ಟೈರು, ಟ್ಯೂಬು ಮತ್ತು ಗಾಳಿ. ಗಂಡ ಅಂದ್ರೆ ಟೈರ್, ಹೆಂಡತಿ ಅಂದ್ರೆ ಟ್ಯೂಬ್. ಇವು ಎರಡು ಬಹಳ ಮುಖ್ಯ.
ಇವ್ರೊಂದೇನೋ ಹೇಳಕತ್ತಾರ, ಅದಕ್ಕೆ ಉತ್ತರ ಕೊಡ್ತೀನಿ ನಾನು. ಏನು ಅಂತಂದ್ರೆ, ಟ್ಯೂಬ್ ಮತ್ತು ಟೈರ್ ಅಂತ ಹೇಳಕತ್ತೀನಲ್ಲ, ಶ್ರೀಮತಿ ದಿಂಡೂರ್ ಅವ್ರು ಹೇಳಕತ್ತಾರ, ಈಗ ಟ್ಯೂಬ್ಲೆಸ್ ಅದಾವ ಅಂತ ಅಂದ್ರು ಅವ್ರು. ಆದ್ರ ಗಂಡ ಅಂದ್ರೆ ಟೈರು, ಹೆಂಡತಿ ಅಂದ್ರೆ ಟ್ಯೂಬು. ಗಂಡ ಹೊರಗೆ ಇರ್ಬೇಕು, ಹೆಂಡತಿ ಒಳಗೆ ಇರ್ಬೇಕು. ಟ್ಯೂಬ್ ಹೊರಗೆ ಹಣಿಕೆ ಹಾಕ್ಬಾರ್ದು, ಟೈರು ಒಳಗೆ ಹಣಿಕೆ ಹಾಕ್ಬಾರ್ದು. ಟೈರ್ ಒಳಗೆ ಹಣಿಕೆ ಹಾಕಿದ್ರು ಗಾಡಿ ಹೋಗಂಗಿಲ್ಲ, ಟ್ಯೂಬ್ ಹೊರಗೆ ಹಣಿಕೆ ಹಾಕಿದ್ರು ಗಾಡಿ ಓಡಂಗಿಲ್ಲ. ಸಂಸಾರದ ಗಾಡಿ ಓಡ್ಬೇಕಾಗಿತ್ತಂದ್ರೆ ಅದು ಒಳಗೆ ಇರಬೇಕು, ಇದು ಹೊರಗೆ ಇರಬೇಕು. ಆದ್ರೆ ಟೈರ್ ಒಳಗೆ ಟ್ಯೂಬ್ ಇರಬೇಕು, ಟ್ಯೂಬ್ನೊಳಗೆ ಏನಿರ್ಬೇಕು? ಗಾಳಿ ಇರ್ಬೇಕು. ಅಂದ್ರೆ ನೀವು ಗಂಡ್ಮಕ್ಳು ಸ್ವಲ್ಪ ಟೈರ್ನೊಳಗ ಟ್ಯೂಬ್ ಐತಿಲ್ಲ ಅನ್ನುವಂಥದ್ದು ಗೊತ್ತಿರ್ತೈತಿ. ಆ ಟ್ಯೂಬ್ನ್ಯಾಗ ಒಂದಿಟ್ಟು ವಾರಕ್ಕೊಮ್ಮೆ ಹವಾ ಚೆಕ್ ಮಾಡ್ಕೊಂತಾನೆ ಇರ್ಬೇಕು. ನಾ ಇದನ್ನ ಎಲ್ಲೋ ಒಯ್ದು ಹೇಳ್ಬೇಕಂತ ಮಾಡಿದ್ದೆ. ಆ ಟೈರು ಈ ಟ್ಯೂಬು ಎರಡು ಸೇರಿ ಬಹಳ ಚಂದ ಬಾಳೆ ಮಾಡ್ಯಾವು ಅಂತ ನಾ ಹೇಳೋದ್ರೊಳಗೆ ಇವ್ರು ಟ್ಯೂಬ್ಲೆಸ್ ಟೈರ್ ಹೇಳಿದ್ರು. ಟ್ಯೂಬ್ಲೆಸ್ ಟೈರ್ ಯಾರಪ್ಪ ಅಂತಂದ್ರೆ ನಾವೇನು ಕೊಪ್ಪಳದವರು, ವಚನಾನಂದರು, ನಾವು ಕುಂತೀವಲ್ಲ, ನಾ ನಾವು ಟ್ಯೂಬ್ಲೆಸ್ ಟೈರ್ ಹೊರತಾಗಿ ಬೇರೆ ಯಾರು ಅಲ್ಲ. ನಾವು ಸ್ವಾಮಿಗಳು ಹೇಳಿದೇವಲ್ಲ, ನಾವು ಟ್ಯೂಬ್ಲೆಸ್ ಟೈರ್ ಇದ್ದಂಗ, ನೀವೆಲ್ಲರೂ ಹೋಗಿ ಟ್ಯೂಬ ಇದ್ದಂಗ ಅದು ಟ್ಯೂಬ್ಲೆಸ್ ತಗೋದಾಗ. ಅಂತೂ ಒಟ್ಟಾರೆ ಅವ್ರು ನೋಡಿ ನನಗೆ ಬಹಳ ಆನಂದ ಅನಿಸ್ತು, ಖುಷಿ ಅನಿಸ್ತು. ಇನ್ನೊಂದು ಹೇಳಿ ಮುಗಿಸ್ಬಿಡ್ತೇನೆ. ಬಹಳ ಜನ ಮಾತಾಡೋರಿದ್ದಾಗ ಬಹಳ ಹೊತ್ತು ಮಾತಾಡಬಾರ್ದು ಅನ್ನೋ ಪ್ರಜ್ಞೆ ನನಗಿದೆ. ನಮ್ಮ ಹಾವೇರಿ ತಾಲೂಕಿನಲ್ಲಿ ಚಿಕ್ಕದಾಗಿರ್ತಕ್ಕಂಥ ಒಂದು ಗ್ರಾಮ ಕೆರೆಕೊಪ್ಪ ಅಂತ. ಅಲ್ಲೊಂದು ಮನೆಗೆ ಹೋಗಿದ್ದೆ, ರೈತರ ಮನೆಗೆ ನಾನು. ಗಂಡನಿಗೆ ತೊಂಬತ್ತಾರು ವರ್ಷ, ಹೆಂಡತಿಗೆ ತೊಂಬತ್ತು ವರ್ಷ. ನಾ ಹೋದ ಕೂಡಲೇ ಹಳ್ಳಿಯೊಳಗಿನ ಹಿರಿಯರೆಲ್ಲರೂ ಬಂದು ಕುಂತಿದ್ರು. ಸಹಜವಾಗಿ ಚಹಾ ತಂದ ಹಾಗೆ ಚಹಾ ತೆಗೆದುಕೊಂಡು ಬಂದ್ರು. ಆ ಚಹಾ ತೆಗೆದುಕೊಂಡು ಬಂದಂತಹ ವ್ಯಕ್ತಿ ಕಡೆಯಿಂದ ಆ ಹೆಣ್ಮಗಳು ಏನ್ ಮಾಡಿದ್ರು ಅಂದ್ರೆ, ತೊಂಬತ್ತು ವರ್ಷದ ಅಜ್ಜಿ ತನ್ನ ಚಹಾ ಇಸ್ಕೊಂಡ್ರ ಜೊತೆಗೆ ಗಂಡಗೆ ಚಹಾ ಕೊಡಕ್ ಹೋದ್ರೆ ಅವ್ನು ಕೊಡ್ಬೇಡ, ನನ್ ಕೈ ಕೊಡಿಲ್ಲ ಅಂತ ಇಸ್ಕೊಂಡು, ಇಲ್ಲ ನೀ ಬೇಕಂದ್ರೆ ಎರಡು ತಗೋ, ಅವನಿಗೊಂದು ಕೊಡು ಅಂತ ನಾ ಅಂದೆ. ನಿಮಗ್ ಗೊತ್ತಿಲ್ಲ ಸುಮ್ಮನಿರ್ರಿ ಅಂದ್ರು. ಯಾಕಂದ್ರೆ ನಾವು ಟ್ಯೂಬ್ಲೆಸ್ ಟೈರ್ ಅನ್ನೋದು ನಂಗೆ ಅವತ್ತೇ ಗೊತ್ತಾಯ್ತು. ಮುಂದೆ ಆ ಅಜ್ಜಿ ಏನ್ ಮಾಡಿದ್ಲು ಅಂದ್ರೆ, ತನ್ನ ಚಹಾನ ಇಟ್ಟು ಗಂಡಗೆ ಕೊಟ್ಟ ಚಹಾನ ಊದಿ ಗಂಡಗೆ ಕುಡಿಸಿದ್ಲು. ಅವ ಪರಿಪೂರ್ಣ ಚಹಾ ಕುಡಿದ ನಂತರದಲ್ಲಿ ತನ್ನ ಚಹಾ ಕುಡಿದ್ಲು. ಅವನ್ ಚಹಾನ ಯಾಕೆ ಇಸ್ಕೊಂಡೆ ಅಂದ್ರೆ, ಅವನ ಕೈ ನಡುಗ್ತಾವ, ಮೈಮ್ಯಾಗ ಚೆಲ್ಕೊಂಡಾನು ಅಂತ ಹೇಳಿ ನಾನೇ ಚಹಾ ಕುಡಿಸಿದೆ ಅಂತ ಆ ಹೆಣ್ಮಗಳು ಹೇಳಿದ್ಲು. ಎಷ್ಟನೇ ವಯಸ್ಸು? ನೀವು ತಾಳಿ ಕಟ್ಟೋಕ್ಕಿಂತ ಮೊದಲು ಕುಡಿಸ್ತೀರಿ, ಮುಂದಿನ ನೀವೇ ನೆನಪು ಮಾಡ್ಕೊಳ್ರಿ.
ಬಸವರಾಜ ದಿಂಡೂರ್ ಅವರಿಗೆ ನಾನು ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಒಂದೇನಾದ್ರೂ ಆ ಭಗವಂತನ ಕಡೆಯಿಂದ ಸಾಧ್ಯ ಇದ್ರೆ ನಂದೊಂದಿಷ್ಟು ಆಯುಷ್ಯವನ್ನ ಅವ್ರಿಗೆ ಕೊಡ್ಲಿಪ್ಪ ಅನ್ನುವಂತ ಒಂದು ಹಾರೈಕೆಯನ್ನ ಈ ವೇದಿಕೆಯಲ್ಲಿ ಹಾರೈಸಲಿಕ್ಕೆ ಬಯಸ್ತೇನೆ ಅಂತಕ್ಕಂಥದ್ದು. ಪ್ರಾಣೇಶ್ ಅಂತಹ ದೊಡ್ಡ ಹಾಸ್ಯ ಕಲಾವಿದರನ್ನು ಇಟ್ಟುಕೊಂಡು ನಾವೆಲ್ಲ ಸಮಯವನ್ನು ತಗೊಳ್ತಾ ಇದ್ದೀವಿ. ಬಹುಶಃ ನನಗನ್ಸುತ್ತೆ ಪ್ರಾಣೇಶಿಗೆ ಸಿಗುವ ಸಮಯ ನಾವೆಲ್ಲರೂ ಮುಗಿದ ಮೇಲೆ ಸಿಗ್ತಿದ್ದಂಗೆ ಕಾಣ್ತೈತಿ ಅಂತ ನನಗನ್ಸುತ್ತೆ. ಯಾಕಂತಂದ್ರೆ ಈ ಸಭಾದ ಪ್ರಾಣ ಅವರು. ಒಂದ್ ವೇಳೆ ಅವ್ರನ್ನ ಮೊದಲು ನಿಲ್ಲಿಸಿಬಿಟ್ರೆ ಪ್ರಾಣ ಹೋದಂಗ ಆಗಿಬಿಡ್ತೈತಿ. ಅವ್ರು ಹೇಳ್ತಾರ ನಮ್ದ ಹೋಗ್ಬೇಕ್ರಿ ಎಲ್ಲ ಮುಗಿದ ಮೇಲೆ ಅಂತ. ಬಹಳ ಅದ್ಭುತ ವ್ಯಕ್ತಿಗಳು ವೇದಿಕೆ ಮೇಲಿದ್ದಾರೆ. ಬಹುಶಃ ಜೀವನೋತ್ಸಾಹ ಅಂತಕ್ಕಂಥ ಒಂದು ಗ್ರಂಥದ ಬಿಡುಗಡೆ, ಎಷ್ಟು ಜನ ದೊಡ್ಡ ದೊಡ್ಡ ವ್ಯಕ್ತಿಗಳು ವೇದಿಕೆ ಮೇಲೆ ಕೂತಾರೆ ನೋಡ್ರಿ. ಒಬ್ಬೊಬ್ಬರದ್ದು ಒಂದೊಂದು ಇತಿಹಾಸ, ಒಬ್ಬೊಬ್ಬರದ್ದು ಒಂದೊಂದು ಪುಸ್ತಕ ಆಗುತ್ತೆ. ಅಂತಹ ಪುಣ್ಯಾತ್ಮರೆಲ್ಲರೂ ವೇದಿಕೆ ಮೇಲೆ ಕುಂತಾರೆ. ಅವರೆಲ್ಲರ ಮಾತುಗಳನ್ನು ತಾವು ಶಾಂತವಾಗಿ ಕೂತ್ಕೊಂಡು ಕೇಳಿ, ಹೊಟ್ಟೆತುಂಬ ಊಟ ಮಾಡ್ರಿ, ಕಣ್ತುಂಬ ಈ ಕಾರ್ಯಕ್ರಮವನ್ನು ನೋಡ್ರಿ, ಕಿವಿತುಂಬ ವಿಚಾರಗಳನ್ನ ಕೇಳ್ರಿ, ಮನಸ್ಸು ತುಂಬಾ ದಿಂಡೂರ್ ಅವರಿಗೆ ಹಾರೈಸ್ರಿ, ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಹರಿಸಿ, ನೀವು ಹರಿಸ್ರಿ, ನಾನು ಹರಿಸ್ತೇನೆ. ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನವನ್ನು ದಯಪಾಲಿಸಿದ ಪರಮ ಪೂಜ್ಯ ಜಗದ್ಗುರು ಫಕೀರ Dingaleshwara Mahaswamiji ಅವರಿಗೆ ತಮ್ಮೆಲ್ಲರ ಪರವಾಗಿ ಭಕ್ತಿಯ ಶರಣು ಶರಣಾರ್ಥಿಗಳು. ಇದೀಗ ಈ ಸಮಾರಂಭದ.